ಏನು ಕಾಂಗ್ರೆಸ್ ನಾಯಕರು, ಸಚಿವರು ದೆಹಲಿ ಪೆರೇಡ್, ಬೆಂಗಳೂರು ಪೆರೇಡ್ ಅಂತ ಮಾಡ್ತಿದ್ರೆ ಮುಖ್ಯಮಂತ್ರಿ ಬದಲಾವಣೆ ಆಗೇ ಆಗುತ್ತೆ ಅನ್ನೋ ಒಂದು ವಿಚಾರ ರಾಜ್ಯದಲ್ಲಿ ನಡೀತೆ. ಈ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ಮಾತಾಡಲಿಕ್ಕೆ ಬಿಜೆಪಿ ಮುಖಂಡರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎನ್ ರವಿಕುಮಾರ್ ಅವರಿದ್ದಾರೆ. ಸರ್, ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ನಡೀತಿದೆ, ಏನಾಗ್ಬೋದು ಸರ್ ಈಗ ಸದ್ಯ?
ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿದರೆ, ಅವ್ರು ಕಾಂಗ್ರೆಸ್ನಲ್ಲಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು ಏನು ನಿರ್ಣಯ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಆದರೆ ಜನ ಏನು ಅಂತೇಳಿದರೆ ಪ್ರತಿನಿತ್ಯ ಈ ಟಿ ವಿನಲ್ಲಿ, ಪೇಪರ್ಗಳಲ್ಲಿ ಮುಖ್ಯಮಂತ್ರಿ ಕುರ್ಚಿ ಗಲಾಟೆ ನಡೀತಿದೆಯೇ ವಿನಃ ಜನರ ಸಂಕಷ್ಟಗಳಿಗೆ ಸಹಾಯ ಮಾಡ್ತಕ್ಕಂಥ, ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇಲ್ಲ. ಆದಷ್ಟು ಬೇಗ ಈ ಸರ್ಕಾರ ತೊಲಗಬೇಕು ಅಂತ ಜನ ಇಷ್ಟಪಡ್ತಾ ಇದ್ದಾರೆ.
ಸರ್, ಈಗ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ನಂಗೆ ಇವರಿಬ್ಬರು ಕುರ್ಚಿ ಕಿತ್ತಾಟದಲ್ಲಿ ರಾಜ್ಯದ ಜನ ಬಡವರಾಗ್ತಿದ್ದಾರೆ
ಹಾಗೆ ಹಾಗೆ ಅಪ್ಪ ಅಮ್ಮನ ಜಗಳದಲ್ಲಿ, ಕುರ್ಚಿ ಜಗಳದಲ್ಲಿ ನಮ್ಮ ರಾಜ್ಯದ ರೈತರ ಪರಿಸ್ಥಿತಿ ಭಾಳ ಚಿಂತಾಜನಕ ಆಗ್ತಾ ಇದೆ. ಬೆಂಗಳೂರಿನ ಜನತೆಯ ಪರಿಸ್ಥಿತಿ ತುಂಬ ಚಿಂತಾಜನಕ ಆಗ್ತಾ ಇದೆ. ಇಡೀ ಕರ್ನಾಟಕ ರಾಜ್ಯದ ಜನ ಈ ಸರ್ಕಾರ ಏನಪ್ಪ, ನಾವು ಸಿದ್ದರಾಮಯ್ಯ ಅನುಭವಿ ರಾಜಕಾರಣಿ, ಒಳ್ಳೆ ಕೆಲಸ ಮಾಡ್ತಾರಂತ ನಾವು ಓಟ್ ಹಾಕಿದ್ವಿ, ನಾವು ಕಪಾಳು ಕೊಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಅಂಥೇಳಿ ಜನ ಈ ಸರ್ಕಾರ ಬೇಗ ತೊಲಗಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ.
ಸರ್. ಈಗ ಆ ಕುರ್ಚಿ ಕಿತ್ತಾಟನ ಬಳಸ್ಕೊಂಡು ಸರ್ಕಾರನ ವಿಸರ್ಜನೆ ಮಾಡಿ ನೀವು ಸರ್ಕಾರ ಮಾಡೋ ಪ್ಲ್ಯಾನಲ್ಲಿ ಏನಾದರೂ ಇದ್ದೀರಾ ಸರ್?
ನಾವು ಸರ್ಕಾರ, ನಮ್ಮ ಸರ್ಕಾರ ಕ್ಲಿಯರ್ ಮೆಜಾರಿಟಿ ಬಂದೇ ಬರುತ್ತೆ ನೆಕ್ಸ್ಟ್ ಚುನಾವಣೆ ನಡೆದ್ರೆ. ಬಿ
ಅಲ್ಲ, ಸದ್ಯಕ್ಕೆ ಸರ್ಕಾರ ವಿಸರ್ಜನೆ ಮಾಡಿಸ್ಬೇಕು ಅನ್ನೋ ಒಂದು ಏನೋ ಪ್ಲ್ಯಾನಲ್ಲಿ ಇದ್ದೀರಾ?
ಈ ಸರ್ಕಾರ ಬಿದ್ದು ಹೋದ್ಮೇಲೆ ಎಲೆಕ್ಷನ್ ನಡೆಯುತ್ತೆ, ಅವಾಗ ನಾವು ಅಧಿಕಾರಕ್ಕೆ ಬರ್ತೀವಿ.
ಇದಿಷ್ಟು ರವಿಕುಮಾರ್ ಅವರ ಮಾತಾಗಿತ್ತು. ಸರ್ಕಾರ ಈಗ ಆಲ್ರೆಡಿ ಜನಕ್ಕೆ ಬೇಜಾರಾಗೋಗಿದೆ, ಈ ಸರ್ಕಾರವನ್ನು ತೊಲಗಿಸ್ಬೇಕು ಅನ್ನೋ ರೀತಿಯಲ್ಲಿ ರೈತರು ಹಾಗೂ ಇಲ್ಲಿನ ರಾ ಕರ್ನಾಟಕ ರಾಜ್ಯದ ಜನರಿದ್ದಾರೆ ಅಂತ ಹೇಳ್ತಿದ್ದಾರೆ. ಕ್ಯಾಮ್ರಾಮ್ಯಾನ್ ಸಂತೋಷ್ ಜೊತೆ ದೇವರಾಜ್ ಹೊನ್ಗೆರೆ, Uttar Karnataka News, Bidar.